ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ and welcome back to my channel. ಇದು ನಾನು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಈ ವ್ಲಾಗ್ನ. ನಾನು ವೀಡಿಯೋ ಡಿಲೀಟ್ ಆಗಿಬಿಟ್ಟಿದೆ ಅಂತ ಅಂದ್ಕೊಂಡಿದ್ದೆ, ಬಟ್ ಸರ್ಚ್ ಮಾಡಬೇಕಾದ್ರೆ ವಿಡಿಯೋ ನನಗೆ ಸಿಕ್ಕಿದೆ, ಹಾಗಾಗಿ ಅದನ್ನು ಕೂಡ ಪೋಸ್ಟ್ ಮಾಡೋಣ. ಇನ್ನು ಹತ್ತತ್ರ ಇದು ಒನ್ ಮಂತ್ ಮೇಲೇ ಆಯಿತು ನಾನು ವೀಡಿಯೋನ ಮಾಡ್ಕೊಂಡು. ನಾನು ಆಲ್ಮೋಸ್ಟ್ ಹನ್ನೊಂದು ದಿನ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಪೂಜೆನ. ಸೊ ಫೈನಲಿ ನಾನು ಹನ್ನೊಂದು ದಿನನೂ ಮಾಡಿಕೊಂಡೆ. ಡೈಲಿ ಏನೋ ವೀಡಿಯೋ ನಾನು ಮಾಡ್ಕೊಂಡಿಲ್ಲ, ಯಾಕಂದರೆ ಡೈಲಿ ಮಾ ಒಂದೇ ಥರ ಮಾಡ್ತೀನಿ ಅಲ್ವಾ, ಹಾಗಾಗಿ ನಿಮಗೂ ಕೂಡ ಬೋರ್ ಅನಿಸುತ್ತೆ ನೋಡೋಕ್ಕೆ ಅಂತ ಮಾಡ್ಕೊಂಡಿದ್ದೀನಿ. ಇನ್ನು ನನಗೆ ಧನುರ್ಮಾಸ ಇದು ಫಸ್ಟ್ ಟೈಮ್ ನಾನು ಇಷ್ಟು ದಿನ ಮಾಡ್ತಾ ಇರೋದು. ಇನ್ನು ನಾನು ಮದುವೆಗಿಂತ ಮುಂಚೆ ನಮ್ಮ ಅಮ್ಮನ ಜೊತೆ ಒಂದು ಒಂಬತ್ತು ದಿವಸ ಏನೋ ಮಾಡಿದ್ದೆ ಸ್ಟಾರ್ಟಿಂಗು. ಅದಾದಮೇಲೆ ಇದೇ ಮದುವೆ ಆದಮೇಲೆ ಇದೇ ಫಸ್ಟ್ ಅಂತಲೇ ಹೇಳ್ಬೋದು. ಏನೋ ನನಗೆ ಮನಸ್ಸಲ್ಲಿ ಬಂತು ಮಾಡಬೇಕು ಅಂತ. ಸೊ ಹಾಗಾಗಿ ಇನ್ನು ಹಿಂದಿನ ದಿನ ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡು ಸ್ವಲ್ಪ ಕಿಚನ್ನು ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು ಅದನ್ನು ಕೂಡ ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಆದಷ್ಟು ಬೇಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅದಕ್ಕೆ ಮುಂಚೆ ಇದನ್ನು ಅಪ್ಲೋಡ್ ಮಾಡಿಬಿಡೋಣ ಅಂತ ಇವಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ಪೂಜೆ ಎಲ್ಲ ಮುಗ್ದಿದ್ದಾಯಿತು ನೋಡಿ. ಈ ಥರ ಸಿಂಪಲಾಗೇ ನಾನು ಪೂಜೆನ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾನಿವಾಗ ದೇವಸ್ಥಾನಕ್ಕೆ ಹೊರಡ್ತೀನಿ. ಆಲ್ಮೋಸ್ಟ್ ಈ ಧನುರ್ಮಾಸ ಪೂಜೆಯಲ್ಲಿ ಎಲ್ಲ ಐದು ಗಂಟೆ ಅಥವಾ ನಾಲ್ಕೂವರೆಗೆ ಎಲ್ಲ ಬಂದು ಪುರೋಹಿತರು ಕೂಡ ದೇವಸ್ಥಾನದ ಹತ್ರ ಇರ್ತಾರೆ. ಇನ್ನು ನಾನು ಮದ್ದೂರಿನಲ್ಲಿರುವಂಥ ಗಣೇಶ ದೇವಸ್ಥಾನಕ್ಕೆ, ಅದಾದ ನಂತರ ಅಲ್ಲಿಂದ ಬರ್ತಾ ಪಾರ್ಕ್ ಹತ್ರ ಇರುವಂಥ ರಾಮಂದ್ರ ದೇವಸ್ಥಾನಕ್ಕೆ ಹೋಗಿದ್ವಿ. ಇನ್ನು ಅದು ಅಲ್ಲೂ ಕೂಡ ಅಷ್ಟೇ ಬೇಗನೆ ಪೂಜೆ ಎಲ್ಲ ನಡೆದಿತ್ತು. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೆ. ಸೊ ಕೆಲವೊಬ್ಬರು ಎಲ್ಲ ವಾಕಿಂಗ್ ಎಲ್ಲ ಬರ್ತಾರೆ, ಇನ್ನು ಪೂಜೆ ಮಾಡಿಸ್ಕೊಳ್ಳೋರು ಕೂಡ ಬರ್ತಾರೆ. ಇನ್ನು ಇಲ್ಲಿಂದ ಮುಗಿಸ್ಕೊ ಹೋಗುವಷ್ಟರಲ್ಲಿ ಬೆಳಕಾಗೇ ಹೋಯಿತು. ಇವತ್ತಿನ ತಿಂಡಿಗೆ ನಾನು ಹೂಕೋಸು ಪಲ್ಯನ ಮಾಡ್ತಾಯಿದ್ದೀನಿ ದೋಸೆ ಜೊತೆಗೆ. ಇನ್ನು ನನಗೆ ಇದು ತುಂಬಾ ಫೇವ್ರೆಟ್. ಇದು ಎರಡು ಥರ ಮಾಡ್ಬೋದು, ಒಂದು ಮಸಾಲೆನ ಹಾಕಿದ ರೀತಿ ಮಾಡ್ಬೋದು, ಇನ್ನೊಂದು ಹುಳಿಬಿಟ್ಟು ಮಾಡ್ಬೋದು. ಇನ್ನು ನಾನಿವತ್ತು ಹುಳಿಬುಟ್ಟೆನೇ ಮಾಡ್ತಾ ಇರೋದು. ಫಸ್ಟು ಎಲ್ಲನೂ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಕೊಂಡು ಒಂದು ಬೋಸಿಗೆ ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನೀರು ಮತ್ತು ಅರಿಶಿನ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಆವಾಗ ಅದರಲ್ಲಿರುವಂಥ ಕೀಟಾಣುಗಳು ಎಲ್ಲ ಕೂಡ ಬಿಡ್ತವೆ ಅಂತ ಹೇಳ್ತಾರೆ. ನನಗೂ ಸರಿಯಾಗಿ ಗೊತ್ತಿಲ್ಲ ಇದ್ರ ಬಗ್ಗೆ. ಸೊ ಎಲ್ಲ ಈ ಥರ ಮಾಡಬೇಕು ಅಂತ ಅವಾಗಿಂದನೂ ಗೊತ್ತು, ನಾನು ಅವಾಗಿಂದನೂ ಇದೇ ಥರ ಮಾಡ್ತಾ ಇರೋದು. ಹಾಗಾಗಿ ಇನ್ನು ಒಗ್ಗರಣೆಗೆ ಅಂತ ಇವಾಗ ಈರುಳ್ಳಿನ ಕಟ್ ಮಾಡ್ಕೊತಾ ಇದ್ದೀನಿ. ಒಂದೆರಡು ಈರುಳ್ಳಿ, ಒಂದು ಮೂರು ಟೊಮೊಟೊ, ಹಾಗೆ ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು ಎಲ್ಲನೂ ಕೂಡ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಅಷ್ಟರಲ್ಲಿ ಇದನ್ನು ಕೂಡ ಚೆನ್ನಾಗಿ ಬೆಂದಿದೆ, ನೋಡ್ತಾ ಇರ್ಬೋದು ನೀವು. ಯಾರಿಗೆಲ್ಲ ಈ ಪಲ್ಯ ಇಷ್ಟ ಅಂತ ಕಮೆಂಟ್ ಮಾಡಿ. ನಂತರ ಬಾಣಲೆನ ಇಟ್ಕೊಂಡು ಎಣ್ಣೆ ಹಾಕಿ ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಹಸಿಮೆಣ್ಸಿಕಾಯಿನ ಹಾಕಿ ಲೋ ಫ್ಲೇಮ್ನಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನೂ ಕೂಡ ಹಾಕಿ ಗೋಲ್ಡನ್ ಕಲರ್ ಬರೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಷ್ಟರಲ್ಲಿ ಇದು ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ಅದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ಹಣ್ಣಾಗಿರೋ ಟೊಮೊಟೊ ಹಾಕೊಂಡ್ರೂ ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಾನು ಸ್ವಲ್ಪ ದಪ್ಪದಾಗೆ ಕಟ್ ಮಾಡ್ಕೊಂಡಿದ್ರೆ ಇನ್ನು ಬೆಂದರೆ ಅದು ಕೂಡ ಸಣ್ಣದಾಗುತ್ತೆ ಅಂತ ಹೇಳಿ ಇನ್ನು ನೋಡಿ ಈ ಥರ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ ಒಂದು ಸ್ವಲ್ಪ ಸ್ಮೂತ್ ಥರ ಆಗಿತ್ತು. ಇನ್ನು ಅದನ್ನು ಕೂಡ ಎಲ್ಲ ಬೇಯಿಸ್ಕೋತಾ ಇದ್ನಲ್ವ, ಅದನ್ನು ಒಂದು ಇದಕ್ಕೆ ಸೋಸ್ಕೊಂಡು ಈಗ ಅದಕ್ಕೆ ಸೇರಿಸ್ಕೋತೀನಿ ನಾನು. ಸೇರಿಸ್ಕೊಂಡಾದ್ಮೇಲೆ ಒಂದು ಎರಡು ನಿಮಿಷ ಸುತ್ತ ಅದನ್ನು ಫ್ರೈ ಮಾಡ್ಕೋಬೇಕು. ನಂತರ ಬೇಕು ಅಂತಂದರೆ ನೀರನ್ನ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನಿವತ್ತು ನೀರನ್ನ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಸಾಂಬಾರು ಪೌಡ್ರನ್ನ ಹಾಕ್ಬೋದು ಅಥವಾ ಚಿಲ್ಲಿ ಪೌಡ್ರ್ ಹಾಕ್ಬೋದು. ನಾನಿವಾಗ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಇನ್ನು ಹಾಕಿದ್ದಾದಮೇಲೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಕಾಯಿ ತುರಿನ ಉದುರಿಸ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುವಂಥ ಹೂಕೋಸು ಪಲ್ಯನೂ ಕೂಡ ರೆಡಿ ಆಗುತ್ತೆ. ಇನ್ನು ನಾನು ಮಸಾಲೆ ಹಾಕಿ ಯಾವತ್ತೂ ಮಾಡಿಲ್ಲ, ನಾನು ಯಾವಾಗಲೂ ಮಾಡೋದು ಇದೇ ರೀತಿಯೇ. ಮಸಾಲೆದು ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ, ಬಟ್ ಅದು ಯಾವಾಗಾದರೂ ಮಾಡಿದಾಗ ನಿಮ್ಮ ಜೊತೆ ನಾನು ಶೇರ್ನ ಮಾಡ್ಕೋತೀನಿ. ಇನ್ನು ಇದಕ್ಕೆ ದೋಸೆ ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ದೋಸೆಗೆ ಆಲೂಗೆಡ್ಡೆ ಪಲ್ಯ ಹಾಗೆ ಕುಂಬಳಕಾಯಿ ಪಲ್ಯ ಹೇಗಿರುತ್ತೋ ಸೊ ಇದನ್ನು ಕೂಡ ಹಂಗೆ ಚೆನ್ನಾಗಿರುತ್ತೆ. ಇನ್ನು ಅದಾದಮೇಲೆ ಇವಾಗ ನಮ್ಮ ಮನೆಯವ್ರಿಗೂ ಕೂಡ ಟೈಮ್ ಆಯಿತು ಅಂತ ಹೇಳಿ ಅವ್ರಿಗೆ ದೋಸೆನ ಹಾಕ್ಕೊಡ್ತಾ ಇದ್ದೀನಿ. ದೋಸೆ ಅಂತೂ ಒಂದೊಳ್ಳೆ ಪರ್ಫೆಕ್ಟಾಗೇ ಬಂದಿತ್ತು, ಸ್ಮೂತಾಗೆ. ನಮ್ಮಮ್ಮನೇ ದೋಸೆ ಹಿಟ್ಟನ್ನ ಆಡಿಸ್ಕೊಟ್ಟಿದ್ರು, ಇನ್ನು ನಾನೇನು ಆಡಿಸಿರ್ಲಿಲ್ಲ. ಅದಾದ ನಂತರ ಅವರು ಕೂಡ ಎದ್ದು ಫ್ರೆಶ್ ಅಪ್ ಆಗಿ ಬಂದು ದೇವ್ರಿಗೆಲ್ಲ ಕೈ ಮುಗ್ದು ಇನ್ನು ತಿಂಡಿನ ತಿನ್ಕೊಂಡು ಹೊರಡ್ತಾರೆ. ಇದಾಗಿರುತ್ತೆ ನನ್ನ ಅವತ್ತಿನ ದಿನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ನಿಮಗೆ ಯಾವ ವಿಡಿಯೋ ಬೇಕು ಅಂತ ನನಗೆ ಕಮೆಂಟ್ ಮಾಡಿ, ನಾನು ಅದನ್ನು ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ನನಗೆ ಕಂಟೆಂಟ್ಗಳು ಸಿಗ್ತಾ ಇಲ್ಲ ಯಾವ ಥರ ಮಾಡೋದು ಅಂತ, ಹಾಗಾಗಿ ಶಾರ್ಟ್ಸ್ಗಳಲ್ಲೇ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. Thank you for watching. See you then next video.